Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ನಾನಿರುವುದೇ ನಿನಗಾಗಿ ಸಿನಿಮಾದ ಮತ್ತೊಂದು ಹಾಡು, ಅಂದರೆ ಈಗಾಗಲೇ ನಾನು ಮೂರು ಹಾಡನ್ನು ಹಾಡಿದ್ದೀನಿ, ಇದು ನಾಲ್ಕನೇ ಹಾಡನ್ನು ಹಾಡ್ತಾ ಇದ್ದೀನಿ. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ, ಹಾಗೆ ಕಮೆಂಟ್ ಮಾಡಿ ಹೇಗೆ ಹಾಡು ಬಂದಿದೆ ಅಂತ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ. ಈ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಸರ್ ಮತ್ತು ಆರತಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ಸಿನಿಮಾ. ಈ ಸಿನಿಮಾದಲ್ಲಿ ಸುಮಾರು 4 ಹಾಡುದು 1979ರಲ್ಲಿ ಇದು ತೆರೆ ಮೇಲೆ ಬಂದಿದೆ. ಓಕೆ, ಬನ್ನಿ, ಎಸ್ ಜಾನಕಿ ಮತ್ತು SP Balasubrahmanyam ಹಾಡಿರುವಂಥ ಈ ಹಾಡನ್ನು ಈಗ ನಾನು ಹಾಡ್ತಾ ಇದ್ದೀನಿ. ಓಕೆ, ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರೇಮದ ಹಾಡಿಗೆ ಮೋಹದ ಮೋಡಿಗೆ ಹೃದಯದ ತಾಳಕ್ಕೆ ಮನಸ್ಸು ಕುಣಿದಾಡಿದೆ, ಸ್ನೇಹದಿ ಸೇರಿದೆ ಪ್ರೀತಿಯ ತೋರಿದೆ, ಹೃದಯದ ಹಾಡಿಗೆ ಮನಸ್ಸು ಒಂದಾಗಿದೆ, ಪ್ರೇಮದ ಹಾಡಿಗೆ. ಹತ್ತಿರ ಬಾ ಹತ್ತಿರ ಹೀಗೆ ನಾಚುವೆ ಏಕೆ, ಮುತ್ತನು ಪಡೆವಾಸೆಯು ಇಂದು ನಿನಗಿಲ್ಲವೇಕೆ, ಮಾತಲಿ ಮನದಾಸೆಯ ನಾನು ಹೇಳಲೇಬೇಕೇ, ಕಂಗಳ ಈ ಭಾಷೆಯ ನೀನು ಅರಿತಿಲ್ಲವೇಕೆ, ಮಾತು ಇನ್ನೇತಕೆ ಹಾ ನೀಡಲಿ ಕಾಣಿಕೆ, ಸೋತೆನು ನೋಟಕ್ಕೆ ಸೋತೆನು ಸ್ನೇಹಕ್ಕೆ, ನಲಿದೆನು ಮಾತಿಗೆ ಒಲಿದೆನು ಪ್ರೀತಿಗೆ, ಪ್ರೇಮದ ಹಾಡಿಗೆ ಮೋಹದ ಮೋಡಿಗೆ ಹೃದಯದ ತಾಳಕ್ಕೆ ಮನಸ್ಸು ಒಂದಾಗಿದೆ. ಹೇ ಹೇ ಆಹಾ ಆಹಾ ಆಹಾ, ಮಳೆಯಲು ಈ ಚಳಿಯಲು ಬಿಸಿಯು ಏರಿದೆ ಏಕೆ, ತೋಳಲಿ ಬರಸೆಳೆಯಲು ಸುಖವು ನೋವಲ್ಲು ಏಕೆ, ಬೆಳಗಿನ ಆ ಬಿಸಿಲಲಿ ಮಂಜು ಕರಗುವ ಹಾಗೆ ನಿನ್ನನು ನಾ ಸೇರಲು ಕರಗಿ ನೀರಾಗಿ ಹೋದೆ, ಕಾಲ ಕೈಗೂಡಿದೆ ಎಲ್ಲ ನಮಗಾಗಿದೆ, ಗಾಳಿಯು ಬೀಸಿದೆ ತಂಪನು ಚೆಲ್ಲಿದೆ, ತನುವು ತೂಗಾಡಿದೆ, ಆಸೆ ಓಲಾಡಿದೆ. ಆಹಾ, ಪ್ರೇಮದ ಹಾಡಿಗೆ ಮೋಹದ ಮೋಡಿಗೆ ಹೃದಯದ ತಾಳಕ್ಕೆ ಮನಸ್ಸು ಕುಣಿದಾಡಿದೆ, ಸ್ನೇಹದಿ ಸೇರಿದೆ, ಪ್ರೀತಿಯ ತೋರಿದೆ, ಹೃದಯದ ತಾಳಕ್ಕೆ ಮನಸ್ಸು ಒಂದಾಗಿದೆ. ಲಾಲ ಲಾ ಲಾಲ ಲಾ, ಆಹಾ ಆಹಾ, ಲಾಲ ಲಾ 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 ಲಾ, ಆಹಾ ಆಹಾ ಹಾ.